ನಾವಿವತ್ತು B D A Shivarama Karanth ಬಡಾವಣೆಯಲ್ಲಿ ಜಾಗವನ್ನು ಕಳೆದುಕೊಂಡಂತಹ ರೈತರಾದ ರಾಮಗೊಂಡಳ್ಳಿ ಚೆನ್ನಕೇಶ್ವರವನ್ನು ನೋವಿನ ಒಳಲನ್ನು ಕೇಳೋಣ.
B D A doctor Shivara doctor K Shivaram Karanth ಬಡಾವಣೆಗೆ ಹದಿನೇಳು ಗ್ರಾಮಗಳಲ್ಲಿ ಬಲವಂತವಾದ ಭೂಸ್ವಾಧೀನ ಪ್ರಕ್ರಿಯೆಗೊಳಿಸ್ಕೊಂಡ್ರು. ಹಿರಿಯರು ಈ ಜಮೀನುಗಳನ್ನು ರೈತರು ಬೆಳೆ ರಾಗಿ ಬೆಳೀತಾಯಿದ್ರು, ಹಲಸು ಬೆಳೀತಾಯಿದ್ರು, ತೆಂಗು, ಮಾವು, ಜೋಳ ಮುಂತಾದ ಬೆಳೆಗಳನ್ನು ಬೆಳೆದು ರೈತರು ಜೀವನಕ್ಕಂತೇಳಿ ಜೀವನ ಆಧಾರಕ್ಕೋಸ್ಕರ ಜಮೀನುಗಳನ್ನು ಇಟ್ಕೊಂಡಿದ್ರು. ಕೃಷಿಯಿಂದನೇ ಕೃಷಿನೇ ಅವಲಂಬಿಸ್ಕೊಂಡಿದ್ರು. ಇದ್ರ ಜೊತೆಗೆ ಹೈನುಗಾರಿಕೆ ಮಾಡ್ತಾಯಿದ್ರು, ಕುರಿ ಸಾಕಾಣಿಕೆ ಮಾಡ್ತಾಯಿದ್ರು, ಮೇಕೆ ಸಾಕಾಣಿಕೆ ಮಾಡ್ತಾಯಿದ್ರು. ಈಗ ಇವರು ಬದುಕು ಭಾಳ ದುಸ್ತರವಾಗಿದೆ, ನರಕ ಯಾತನೆ ಆಗಿದೆ. ಇದನ್ನು ಕೇಳೋರು ಯಾರೂ ಇಲ್ಲದಂಥ, ದಿಕ್ಕಿಲ್ಲದಂಥ ಆಗಿದೆ. ಯಾವುದೇ ರಾಜಕೀಯ ಪಕ್ಷಗಳು ಭ್ರಷ್ಟರು, ಅವರು ರೈತರ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ರೈತರ ರೈತರನ್ನ ಮಾರಣ ಹೋಮ ಮಾಡ್ತಕ್ಕಂಥ ಯಾವುದೇ ರಾಜಕೀಯ ಪಕ್ಷಗಳು ಎಲ್ಲರೂ ಒಂದೇ ಅಂತ ನಾವು ಭಾವಿಸ್ಬೇಕಾಗ್ತದೆ. ಈ ದೇಶದ ಬೆನ್ನೆಲುಬು ರೈತ ಅಂತಾರೆ, ಆದರೆ ರೈತರ ಸಮಾಧಿ ಕಟ್ಕೊಂಡು ಅವ್ರನ್ನ ಹಾಳು ಮಾಡಿ ಒಕ್ಕಲೆಬ್ಸೋ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ. ಇದರಲ್ಲಿ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಮತ್ತು ಬಿ ಡಿ ಎ ಅಧಿಕಾರಿಗಳು ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ತಾ ಇದ್ದಾರೆ. ಈಗ ಮೊದಲನೇ ಹಂತದ ಶಿವರಾಮ್ ಕಾರಂತ ಬಡಾವಣೆ ಮೂರು ಸಾವಿರದ ಐನೂರ ಮೂರು ಸಾವಿರದ ಐನೂರು ಎಕರೆ ಚಿಲ್ಲರೆ ಏನು ಜಮೀನನ್ನು ಸ್ವಾಧೀನಪಡಿಸ್ಕೊಂಡಿದ್ರು. ಅದಕ್ಕೆ ಇನ್ನೂ ಕೂಡ ಪರಿಹಾರ ಕೊಟ್ಟಿಲ್ಲ. ದೃಢೀಕರಣ ಪತ್ರ ಕೊಡಬೇಕಾದ್ರೆ ರೈತರಿಂದನೇ ಲಕ್ಷಾಂತರ ರೂಪಾಯಿಯನ್ನು ವಸೂಲಿ ಮಾಡೋಂಥ ಬಿ ಡಿ ಎ ಭ್ರಷ್ಟ ಅಧಿಕಾರಿಗಳಿದ್ದಾರೆ. ಅಲ್ಲಿ ಯಾವುದೇ ಒಂದು ಫೈಲು ಫೈಲ್ಗೆ ಹಣ ಕೊಡದಿತ್ತಂತೂ ಆ ಫೈಲ್ ಅಲ್ಲೇ ಧೂಳಿಡ್ಕೊಂಡು ತಿಂಗಳಾನುಗಟ್ಟಲೆ ವರ್ಷಾನುಗಟ್ಟಲೆ ಒಂದೇ ಸ್ಥಳದಲ್ಲೇ ಇರ್ತದೆ. ಇದು ಒಂದು ರೀತಿ ದೊಡ್ಡ ದುರಂತ. ಇದು ರಾಜಕೀಯ ಪಕ್ಷಗಳು ಮಾಡ್ತಕ್ಕಂಥ ಮಹಾನ್ ಮೋಸ, ವಂಚನೆ, ಅನ್ಯಾಯ, ಬಲವಂತದ ದೌರ್ಜನ್ಯ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಇದಲ್ಲದೆ ಈಗ ಏನು ಈಗ ಪತ್ರಿಕಾ ಪ್ರಕಟಣೆಗಳಲ್ಲಿ ಎರಡನೇ ಹಂತದ ಡಾಕ್ಟರ್ ಕೆ ಶಿವರಾಮ್ ಕಾರಂತ ಬಡಾವಣೆ ಮಾಡೋದಕ್ಕೆ ಮೂರು ಸಾವಿರ ಎಕರೆ ಭೂಮಿಯನ್ನು ನಿಗದಿಪಡಿಸ್ಕೊಂಡಿದ್ದಾರೆ. ಅದರಲ್ಲಿ ಮಾವಳಿಪುರ ಗ್ರಾಮ, ಶಿವಕೋಟೆ ಗ್ರಾಮ, ಮೈಲಪ್ಪನಹಳ್ಳಿ ಗ್ರಾಮ, ಕಸ್ಕಟ್ಪುರ, ಸೋಲ್ದೇವನಹಳ್ಳಿ, ಮುತ್ತುಗದಹಳ್ಳಿ, ಮಧುಗಿರಿಹಳ್ಳಿ, ಚಿಕ್ಕಬಾಣವಾರ ಇನ್ನು ಮುಂತಾದ ಊರುಗಳನ್ನು ಇವರು ಸ್ವಾಧೀನಪಡಿಸ್ಕೊಳ್ಳೋದಕ್ಕೆ ಹೆಸರುಘಟ್ಟ ಸರ್ಕಾರ ಮತ್ತು ಅದರ ಜೊತೆಗೆ ಬಿ ಡಿ ಎ ಎರಡು ಒಟ್ಟಾಗಿ ಜನಪ್ರತಿನಿಧಿಗಳು ಸೇರ್ಕೊಂಡು ರೈತರನ್ನು ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಇವರ ಹಿರಿಯರ ತಲೆಮಾರಿನಿಂದ ಈ ಜಮೀನನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಆ ಜಮೀನನ್ನು ಜೀವನಕ್ಕೆ ಆಧಾರವಾಗಿಟ್ಕೊಂಡು ಬಂದಿರತಕ್ಕಂಥವ್ರನ್ನ ಇವತ್ತು ಒಕ್ಕಲೆಬ್ಬಿಸಿ ಅವ್ರಿಗೆ ಯಾವುದೇ ರೀತಿಯ ಅವ್ರದ ಅಸ್ತಿತ್ವವನ್ನು ನಾವು ರೈತರುಗಳಾದ ನಾವು ಕಳೆದುಕೊಳ್ತಾ ಇದ್ದೀವಿ. ಈ ಸರ್ಕಾರ ಮಾಡೋದಕ್ಕೆ ಯಾವುದೇ ಪಕ್ಷಗಳು ರೈತರನ್ನು ಹಾಳು ಮಾಡಿ ರೈತರ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ತಾ ಇದ್ದಾರೆ ಹೊರತು ರೈತರಿಗೆ ಯಾವುದೇ ಥರ ಉಪಯೋಗ ಆಗ್ತಕ್ಕಂಥ ಒಂದು ಯೋಜನೆ ಸಹ ಯಾವುದೇ ಸರ್ಕಾರಗಳು ಮಾಡ್ತಾ ಇಲ್ಲ. ಅನ್ಯಾಯ ಅವತ್ತಿನಿಂದನೂ, ಸ್ವಾತಂತ್ರ್ಯ ಬಂದಾಗ್ಲಿಂದನೂ ಇವತ್ತಿಗೂ ಕೂಡ ರೈತರ ಮೇಲೆ ದರ್ಪ ದಬ್ಬಾಳಿಕೆ ನಡೀತಾನೇ ಇದೆ. ಹೀಗೆ ಇದಾದರೆ ಕೇಳೋರು ಯಾರು? ನ್ಯಾಯಾಲಯಗಳಲ್ಲೂ ಕೂಡ ಇವತ್ತು ರೈತರಿಗೆ ಸರಿಯಾದ ನಿಟ್ಟಿನಲ್ಲಿ ನ್ಯಾಯ ಸಿಗದೆ ಕಂಗಾಲಾಗ್ತಾ ಇದ್ದಾರೆ. ರೈತರು ಭೂಮಿ ಕಳ್ಕೊಂಡು ಮತ್ತು ಅವರು ಕೊಡ್ತಕ್ಕಂಥ ಅಲ್ಪ ಪರಿಹಾರನ ತಗೊಂಡು ನಂತರ ಅವರು ಈ ಬಡಾವಣೆಗಳಲ್ಲೇ ಅವ್ರ ಹತ್ರ ಕಸ ಗುಡಿಸೋದಕ್ಕೆ ಮತ್ತು ಹೌಸ್ ಕೀಪಿಂಗ್ ಕೆಲಸ ಮಾಡೋದಕ್ಕೆ, ಸೆಕ್ಯೂರಿಟಿ ಗಾರ್ಡ್ಗಳಾಗಿ ಕೆಲಸ ಮಾಡೋದಕ್ಕೆ ಇದು ಒಂದು ದೊಡ್ಡ ಪೂರ್ವಯೋಜಿತ ಹುನ್ನಾರವಾದಂಥ ಇದು ಬಲವಂತದ ಭೂಸ್ವಾಧೀನ ಪ್ರಕ್ರಿಯೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇದು ತುಂಬ ಖಂಡನೀಯವಾದಂಥದ್ದು. ಸರ್ಕಾರಗಳು ಏನಂತಂದರೆ ಜನಪರವಾಗಿ ಜನರ ಹಿತವನ್ನು ಕಾಯಬೇಕು, ಆದರೆ ರೈತರನ್ನು ಕಗ್ಗೊಲೆ ಮಾಡ್ತಾ ಇದ್ದಾರೆ, ಅವ್ರನ್ನ ಒಕ್ಕಲೆಬ್ಬಿಸ್ತಾ ಇದ್ದಾರೆ, ಅವರ ಬದುಕು ಮೂರ ಬಟ್ಟೆ ಆಗಿ ಬೀದಿ ಪಾಲಾಗ್ತಾ ಇದ್ದಾರೆ. ಈಗಾಗಲೇ ಸಾಕಷ್ಟು ಕುಟುಂಬಗಳು ಭೂಮಿಯನ್ನು ಭೂಮಿ ವಂಚಿತರಾಗಿ ಯಾವುದೇ ಥರ ಹೈನುಗಾರಿಕೆ ಕಳ್ಕೊಂಡ್ರು, ಕೃಷಿ ಕಳ್ ಕಳೆದುಕೊಂಡ್ರು, ಬೆಳೆಗಳನ್ನು ಬೆಳೆದು ನಾವು ನಮಗೆ ಬೇಕಾಗಷ್ಟನ್ನು ನಾವು ಇಟ್ಕೊಂಡು ಉಳಿದಿದ್ದನ್ನು ಮಾರುಕಟ್ಟೆಗೆ ಕೊಟ್ಟು ಮಾರಾಟ ಮಾಡ್ತಾಯಿದ್ವಿ. ಇವತ್ತು ಎಲ್ಲ ಒಂದು ಕಡೆ ಈ ಹದಿನೇಳು ಗ್ರಾಮಗಳು ಏನಾಗಿದ್ದಾವೆ, ರೈತರು ನಾವೇ ಬೇರೆಯವರನ್ನ ಬೇಡಿ ತಿನ್ನುವಂತಹ ದುಸ್ಥಿತಿ ನಿರ್ಮಾಣವಾಗಿದೆ. ಯಾವುದೇ ಒಂದು ಯೋಜನೆ ಕೈಗೊಳ್ಳಬೇಕಾದ್ರೆ ರೈತರನ್ನು ಸಾರ್ವಜನಿಕ ಅಭಿಪ್ರಾಯ ಪಡೆದು ಈ ಒಂದು ಪ್ರಕ್ರಿಯೆಯನ್ನು ಮುಂದುವರಿಸಬೇಕಂತೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಸಹ ತಿಳಿಸಿದೆ. ಆದರೆ ಅದನ್ನು ಲೆಕ್ಕಿಸದೆ ಕಡೆಗಣಿಸಿ ಆಳುವ ಸರ್ಕಾರಗಳು ಮತ್ತು ಬಿ ಡಿ ಎ ಪ್ರಾಧಿಕಾರ ದುರುದ್ದೇಶದಿಂದ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿ ಬಂಡವಾಳ ಮಾಡತಕ್ಕಂಥ ಒಂದು ದಂಧೆಯಿಂದ ರೈತರನ್ನು ಇವತ್ತು ಮಾರಣ ಹೋಮ ಮಾಡ್ತಾ ಇದ್ದಾರೆ. ಹಕ್ಕುಪತ್ರ ಸಿಕ್ಕಿಲ್ಲ. ಹಕ್ಕುಪತ್ರ ಕೊಡಬೇಕಂತಂದರೆ ಇವರು ಏನು ಹೇಳ್ತಾರೆ, ಕಂದಾಯ ಇಲಾಖೆಯಿಂದ ನೀವು ಇದನ್ನು ತಗೊಂಬನ್ನಿ, ಹಕ್ಕು ದೃಢೀಕರಣ ಪತ್ರ ಅಂತ ಬಿ ಡಿ ಎ ಅವರು ತಿಳಿಸ್ತಾರೆ. ಇಲ್ಲಿ ಕಂದಾಯ ಇಲಾಖೆಯಲ್ಲಿ ಬಂದರೆ ಹಣ ಕೊಡದಿತ್ತಂತೂ ಕೆಲಸ ಕಾರ್ಯಗಳು ಮಾಡೋದಿಲ್ಲ. ಜವಾನ್ನಿಂದ ಹಿಡಿದು ದಿವಾನ್ವರೆಗೂ ಲಂಚ ಲಂಚ ಲಂಚ. ಅದರಲ್ಲೂ ಬಿ ಡಿ ಎ ಅಂದರೆ ಮಹಾನ್ ಭ್ರಷ್ಟಾಚಾರದ ಒಂದು ಕಣಜ ಅಂತ ಹೇಳ್ಬೋದು. ಅಲ್ಲಿ ಯಾವುದೇ ಒಂದು ಕೆಲಸ ನಾವು ಮಾಡಿಸ್ಕೊಳ್ಬೇಕಂದ್ರೆ ಹಣ ಕೊಡದಿತ್ತಂತೂ ಕೆಲಸ ಮಾಡೋದೇ ಇಲ್ಲ ಖಂಡಿತ. ನೂರಾರು ದಿನ ಅಲ್ದಾಡಿ ಅಲ್ದಾಡಿ ಕೊನೆಗೆ ಸುಸ್ತಾಗಿ ರೈತರು ಮನೆಗೆ ವಾಪಸ್ ಬರಬೇಕಾದಂಥ ದುಸ್ಥಿತಿ ಎದುರಾಗಿದೆ. ಒಂದು ಕಡೆ ಸರ್ಕಾರ, ಮತ್ತೊಂದು ಕಡೆ ಬಿ ಡಿ ಎ ಇದು ವಂಚನೆ ಮಾಡಿ ಅನ್ಯಾಯ ದ್ರೋಹ ಮಾಡ್ತಾ ಇದೆ. ಇವರು ಬೇರೆ ರಾಜ್ಯದ ಉತ್ತಮ ಉತ್ತಮರವರಿಗೆ ನಿವೇಶನಗಳನ್ನು ಕೊಡುವ ಸಲುವಾಗಿ ಸ್ಥಳೀಯರು ನಮ್ಮ ಪೂರ್ವಜರು ಉಳಿಸ್ಕೊಂಡು ಜಮೀನನ್ನೇ ಜೀವನಕ್ಕೆ ಆಧಾರವಾಗಿಟ್ಕೊಂಡು ಬಂದಂಥ ಜಮೀನನ್ನು ಬಲವಂತದಿಂದ ಕಿತ್ ನಮ್ಮಗಳಿಂದ ಕಸಿದುಕೊಂಡು ಈ ಭೂಸ್ವಾಧೀನ ಬ ಶಿವರಾಮ್ ಕಾರಂತ ಬಡಾವಣೆಯನ್ನು ಮಾಡಿ ಈ ರಾಜ್ಯದ ರೈತರನ್ನು ಉದ್ಧಾರ ಮಾಡದಿರ ಬೇರೆ ರಾಜ್ಯದವರ ಉತ್ತಮ ಬಂಡವಾಳಶಾಹಿಗಳವ್ರನ್ನ ಇವರು ಉದ್ಧಾರ ಮಾಡೋದಕ್ಕೆ ರಾಜಕೀಯ ಪಕ್ಷಗಳು, ರಾಜಕಾರಣಿಗಳು ಹೊರಟಿದ್ದಾರೆ. ರೈತ ಚಳವಳಿಯ ಮಹಾನ್ ನಾಯಕರಾದ ದಿವಂಗತ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರು ಅಂದು ಹೇಳ್ತಾ ಇದ್ರಂತೆ, ಬಿ ಡಿ ಎ ಅನ್ನೋದು ಬೇಡ, ಬಿ ಎಂ ಎ ಅಂತ ಮಾಡಬೇಕು ಅಂತ ಹೇಳಿದ್ರಂತೆ. ಬಿ ಎಂ ಎ ಅಂದರೆ ಬೆಂಗಳೂರು ಮೇಂಟೆನೆನ್ಸ್ ಅಥಾರಿಟಿ ಅಂತ ಮಾಡಬೇಕು. ಮೇಂಟೆನೆನ್ಸ್ ಅಂತಂದರೆ ಅವರು ಏನು ಮೇಂಟೆನೆನ್ಸ್ ಮಾಡ್ತಾರೆ ಅದರ ನಿರ್ವಹಣಾ ಖರ್ಚು ಖರ್ಚನ್ನು ಕೊಡಬೇಕಾಗ್ತದೆ ಅನ್ನೋ ಒಂದು ನಿಟ್ಟಿನಲ್ಲಿ ಆವತ್ತೇ ಹೇಳಿದ್ರಂತೆ ಅವರು. ಆದರೆ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಅಂತ ಡೆವಲಪ್ಮೆಂಟ್ ಹೆಸರಿನಲ್ಲಿ ರೈತರನ್ನು ಸುಲಿಗೆ ಮಾಡಿ ಇವರ ಅಸ್ತಿತ್ವವನ್ನು ಹಾಳು ಮಾಡಿ ರೈತರನ್ನು ಬೀದಿ ಪಾಲಾಗಿ ಮಾಡ್ತಾ ಇದೆ. ಸರ್ಕಾರಕ್ಕೆ ಮೀಸಲಿಟ್ಟ ಜಮೀನುಗಳನ್ನು ಕೂಡ ಸ್ವಾಧೀನಪಡಿಸ್ಕೊಂಡಿದೆ. ಹಕ್ಕುಪತ್ರಗಳು ಒಂದು ಗ್ರಾಮದಲ್ಲಿ ಒಂದು ಬಹುಶಃ ನಮಗೆ ತಿಳಿದ ಮಟ್ಟಿಗೆ ಒಂದು ಐದರಿಂದ ಹತ್ತು ಜನ ರೈತರಿಗೆ ವಿತರಣೆ ಮಾಡಿರ್ಬೋದು ಅಷ್ಟೇ. ಅದನ್ನು ತಗೊಳ್ಬೇಕಾದ್ರೆ ಸಾಕಷ್ಟು ಬಾರಿ ಬಿ ಡಿ ಎ ಕಚೇರಿಗೆ ಅಲ್ದಾಡಿ, ಮತ್ತೊಂದು ಕಡೆ ಕಂದಾಯ ಇಲಾಖೆ ತಾಲೂಕು ಕಚೇರಿಗೆ ಇಲ್ಲೆಲ್ಲ ಅಲದಾಡಿ, ಮತ್ತೆ ಬಿ ಡಿ ಎ ಕಚೇರಿಯ ಅಧಿಕಾರಿಗಳಿಗೆ ಲಕ್ಷಾಂತರ ರೂಪಾಯಿ ಹಣವನ್ನು ಕೊಟ್ಟು ದೃಢೀಕರಣ ಪತ್ರವನ್ನು ಪಡೆದುಕೊಂಡಿದ್ದಾರೆ. ಈಗ ಏನಂತಂದರೆ ಇವರು ರಾಜಕಾರಣಿಗಳು ಇದನ್ನೆಲ್ಲ ಬಂಡವಾಳ ಮಾಡಿಕೊಂಡು ಅವರ ಮಕ್ಕಳು ಒಳ್ಳೆ ಒಳ್ಳೆ ದೊಡ್ಡ ದೊಡ್ಡ ಸ್ಕೂಲು ಕಾಲೇಜುಗಳಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಹೊರದೇಶಗಳು ಕಳಿಸ್ತಾರೆ. ಈ ರೈತರ ಮಕ್ಕಳು ಕೇವಲ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಅಷ್ಟಕ್ಕೆ ಅವರು ತೃಪ್ತಿ ಪಟ್ಕೊಳ್ಬೇಕಾಗ್ತದೆ. ಯಾಕಂತಂದರೆ ಇವ್ರಿಗೆ ಯಾವುದೇ ಥರ ಸಂಪಾದನೆ ಇಲ್ಲ. ಜೀವನಕ್ಕಂತೇಳಿ ಜಮೀನನ್ನು ಆಧಾರವಾಗಿ ಇಟ್ಕೊಂಡಿದ್ರು, ಅದ್ರ ಜೊತೆಗೆ ಹೈನುಗಾರಿಕೆ ಮಾಡ್ತಾಯಿದ್ರು. ಜಮೀನೇ ಇಲ್ಲ ಅಂತಂದರೆ ಹೈನುಗಾರಿಕೆ ಮಾಡೋದಾದರೂ ಹೇಗಾಗ ಹೇಗೆ ಸಾಧ್ಯ ಆಗ್ತದೆ? ಇದ್ರ ಜೊತೆಗೆ ಇದಲ್ದೇನೆ ಮತ್ತೆ ಇನ್ನೂ ಹದಿನೇಳು ಗ್ರಾಮಗಳು ಎರಡನೇ ಹಂತದ ಶಿವರಾಮ್ ಕಾರಂತ ಬಡಾವಣೆ ಮಾಡೋದಕ್ಕೆ ಹೊರಟಿದೆಯಲ್ಲ, ಯಾವ ಪುರುಷಾರ್ಥಕ್ಕೆ ಹ್ಞೂ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಹ್ಞೂ ಈಗಾಗಲೇ ಹಿಂದೆ ಮೊದಲನೇ ಹಂತದ ಶಿವರಾಮ್ ಕಾರಂತ ಬಡಾವಣೆ ಇದೇನೆ ಪೂರ್ಣ ಪ್ರಮಾಣದಾಗ ಪೂರ್ಣ ಪ್ರಮಾಣದಲ್ಲಿ ಪರಿಹಾರ ವಿತರಣೆ ಮಾಡಲಿಲ್ಲ. ಇನ್ನೂ ಅದರದ್ದು ಕೆಲವು ಭಾಗಗಳಲ್ಲಿ ಕಾಮಗಾರಿ ನಡೀತಾನೇ ಇದೆ, ಮುಕ್ತಾಯ ಆಗಿಲ್ಲ. ಆದರೂ ಸಹ ಇದನ್ನೆಲ್ಲ ಬಲವಂತವಾಗಿ ರೈತರನ್ನು ಕಗ್ಗೋಲೆ ಮಾಡೋದಕ್ಕೆ, ರೈತರನ್ನು ಒಕ್ಕಲೆಬ್ಸೋದಕ್ಕೆ ಇದು ಮಾಡ್ತಕ್ಕಂಥ ಮಹಾನ್ ವಂಚನೆ, ರಾಜಕಾರಣಿಗಳ ಪಿತೂರಿ. ಆದರೆ ಮುಂದಿನ ಪೀಳಿಗೆ ಈ ರೈತ ಕುಟುಂಬಗಳು ಜೀವನ ಮಾಡೋದಕ್ಕೆ ಕಷ್ಟ ಆಗ್ತದೆ. ಈಗಾಗಲೇ ದಿನನಿತ್ಯ ಬೆಲೆ ಏರಿಕೆಗಳು ಗಗನಕ್ಕೇರಿದ್ದಾವೆ. ಜೀವನ ಮಾಡೋಕ್ಕಾಗದಿರನೇ ಎಷ್ಟೋ ಕುಟುಂಬಗಳಲ್ಲಿ ಆತ್ಮಹತ್ಯೆಗಳು ಸಹ ಆಗ್ತಾ ಇದ್ದಾವೆ. ನಾವು ಇವುಗಳನ್ನು ಮಾಧ್ಯಮಗಳಲ್ಲಿ ದಿನನಿತ್ಯ ನೋಡ್ತಾ ಇದ್ದೀವಿ. ಈಗ ಈ ಬಿ ಡಿ ಎ ಜಮೀನನ್ನು ಏನು ಸ್ವಾಧೀನಪಡಿಸ್ಕೊಂಡಿದೆ, ಇವ್ರಿಗೆ ಪು ಪ್ರ ಪ್ರತಿ ಕುಟುಂಬಕ್ಕೆ, ರೈತರ ಕುಟುಂಬಕ್ಕೆ ಪುನರ್ವಸತಿ ಕಲ್ಪಿಸ್ಕೊಡ್ಬೇಕು, ಉದ್ಯೋಗ ಕಲ್ಪಿಸ್ಕೊಡ್ಬೇಕು. ಆದರೆ ಇದು ಯಾವುದು ಕೂಡ ಬಿ ಡಿ ಎ ಪ್ರಾಧಿಕಾರ ಆಗಲಿ, ಅದ್ರ ಜೊತೆ ಸರ್ಕಾರ ಆಗಲಿ ಮಾಡ್ತಾ ಇಲ್ಲ. ರೈತರ ಜಮೀನುಗಳೇ ಬೇಕಾ ಅವ್ರಿಗೆ ಈ ಬಡಾವಣೆ ಮಾಡೋದಕ್ಕೆ? ಬೇರೆ ಇನ್ಯಾವುದೇ ಇಲ್ವಾ? ರೈತರ ಸಮಾಧಿಗಳನ್ನು ಕಟ್ಕೊಂಡು ಹಣ ಲೂಟಿ ಮಾಡಬೇಕಾ? ಬೇರೆ ಇನ್ಯಾವುದರಲ್ಲೂ ಇಲ್ವಾ ಇವ್ರಿಗೆ? ಹ್ಞೂ ಯಾವುದೇ ರಾಜಕೀಯ ಪಕ್ಷಗಳಾಗಲಿ, ಲಜ್ಜೆಗೆಟ್ಟ ಸರ್ಕಾರಗಳು ಹ್ಞೂ ಇವತ್ತು ಜನರನ್ನು ಓಟ್ ಹಾಕ್ಸ್ಕೊಂಡು ಜನರನ್ನು ಉದ್ಧಾರ ಮಾಡ್ತೀವಿ, ನಿಮ್ಮ ಭವಿಷ್ಯ ರೂಪಿಸ್ತೀವಿ ಅಂತ ಹೇಳಿ ಜನರ ಹೆಸರಿನಲ್ಲಿ ಲೂಟಿ ಮಾಡ್ತಾ ಇದ್ದಾರೆ.